ದಿನಾಂಕ ಇಪ್ಪತ್ತೆರಡು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರದ ದಿವಸ ಮೂಡುಬಿದ್ರಿಯ ಎಕ್ಸಲೆಂಟ್ ಕಾಲೇಜು ಆವರಣದಲ್ಲಿ ಬೆಂಗಳೂರು ಯುವಜನ ಸಮಿತಿ ಮತ್ತು ಸಮಸ್ತ ಯುವಕರು ಎಲ್ಲರೂ ಸೇರಿ ವೀಣಾ ಆರ್ ರಘುಚಂದ್ರ ಶೆಟ್ಟಿ ಅವರು ನಿರ್ಮಿಸಿದಂಥ, ರಚನೆ ಮಾಡಿದಂಥ ಜಿನ ಸಹಸ್ರನಾಮದ ಒಳಗೊಂಡಂಥ ಆದಿನಾಥ ವೈಭವ ಅನ್ನುವಂಥ ಯಾವ ಕಾವ್ಯಕೃತಿ ಇದೆ ಅದನ್ನು ನಿರಂತರವಾಗಿ ಪಠಿಸುವ ಮೂಲಕವಾಗಿ ವಿಶ್ವ ದಾಖಲೆಯನ್ನು ಮೆರೆಯುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಅತ್ಯಂತ ಸುಂದರವಾಗಿ ಜಿನೇಂದ್ರ ಭಗವಂತನಾದಂಥ ಆದಿನಾಥ ಸ್ವಾಮಿಯ ಗುಣಗಳಿರುವಂಥ ಆ ಸ್ತುತಿಗಳನ್ನು, ಆ ಸೂತ್ರಗಳನ್ನು ಅವರು ಸ್ತುತಿಗಳನ್ನಾಗಿ ರಚನೆ ಮಾಡಿ ಸರ್ವರು ಬಾಯಿಯಿಂದ ಹೇಳಲಿಕ್ಕೆ ಅನುಕೂಲವಾದ ರೀತಿಯಲ್ಲಿ ರಚನೆ ಮಾಡಿದ್ದಾರೆ. ಕನ್ನಡದ ಸುಶ್ರಾವ್ಯವಾಗಿ ಬರುವಂಥ ರೀತಿಯಲ್ಲಿ ಆ ಒಂದು ಸ್ತುತಿಗಳನ್ನು ಮಾಡಿದ್ದಾರೆ. ಭಗವಂತನ ಜಿನ ನಾಮವನ್ನ ಕಾವ್ಯರೂಪದಲ್ಲಿ ವಾಚನ ಮಾಡುವಂಥ ಒಂದು ಸುಯೋಗ ಅಂದು ಆ ಸಂಯೋಜನೆ ಮಾಡಿರುವಂಥ ಎಲ್ಲ ಕಲಾವಿದರು, ಗಾಯಕರು ಆಯೋ ಆಡೋರಿದ್ದಾರೆ. ಆ ವಿಶ್ವದಾಖಲೆಯ ಕಾರ್ಯಕ್ರಮ ಯಶಸ್ವಿ ಆಗಲಿ. ಇಂತಹ ಸುಂದರವಾದಂಥ ಕಾವ್ಯವನ್ನು ಕೊಟ್ಟಂಥ ವೀಣಾ ಆರ್ ರಘುಚಂದ್ರ ಶೆಟ್ಟಿ ಅವರಿಗೂ ಅಭಿನಂದನೆಗಳು ಸಮಾಜದ ವತಿಯಿಂದ. ಅವರ ಇನ್ನೂ ಕಾವ್ಯಶಕ್ತಿ ವೃದ್ಧಿಸಲಿ. ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂಥ ಎಲ್ಲ ಸಂಯೋಜನೆ ಮಾಡಿರುವಂಥ ಯುವಕರಿಗೂ ಮತ್ತು ಎಲ್ಲ ಕಾರ್ಯಕರ್ತರಿಗೂ ಅಭಿನಂದನೆಗಳು. ಇಂಥ ಒಂದು ವಿಶ್ವ ದಾಖಲೆಯ ಕಾರ್ಯಕ್ರಮಕ್ಕೆ ವೇದಿಕೆಯನ್ನು ಕೊಟ್ಟಿರುವಂಥ ಎಕ್ಸಲೆಂಟ್ ಕಾಲೇಜಿನ ಸಂಸ್ಥಾಪಕರು ಶ್ರೀ ಯುವರಾಜ್ ಮತ್ತು ಸಂ ದಂಪತಿಗಳು, ಹಾಗೆ ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಿರುವಂಥ ಎಲ್ಲ ಸಹೃದಯರಿಗೂ ಭಗವಂತನ ಆಶೀರ್ವಾದ ಅನುಗ್ರಹ ಪ್ರಾಪ್ತಿಯಾಗಲಿ. ಈ ಕಾರ್ಯಕ್ರಮ ವಿಶ್ವ ದಾಖಲೆಯಲ್ಲಿ ಛಾಪು ಮೂಡಲಿ ಅಂತೇಳಿ ಆಶೀರ್ವಾದ ಮೂಲಕವಾಗಿ ಶುಭ ಹಾರೈಸ್ತೇವೆ.